ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬಿ ಬಿ ಎಂ ಪಿಯಲ್ಲಿ ಬೃಹತ್ ನೇಮಕಾತಿ ಆರಂಭವಾಗಿದೆ. ಅಂದರೆ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿಗಳು ದೊರೆತಿದೆ. ನೋಡಿ ಫ್ರೆಂಡ್ಸ್, ಬಿ ಬಿ ಎಂ ಪಿಯಲ್ಲಿ ಬೃಹತ್ ನೇಮಕಾತಿ ಆರಂಭವಾಗಿದೆ. ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇಲ್ಲಿ ಸುಮಾರು ಹನ್ನೊಂದು ಸಾವಿರದ ಮುನ್ನೂರ ಏಳು ಖಾಲಿ ಹುದ್ದೆಗಳಿವೆ. ಇವು ಗ್ರೂಪ್ ಡಿ ಹುದ್ದೆಗಳಾಗಿವೆ. ಇಲ್ಲಿ ಯಾವುದೇ ರೀತಿ ಶೈಕ್ಷಣಿಕ ಅರ್ಹತೆ ಕೊಟ್ಟಿಲ್ಲ. ಕನ್ನಡ ಭಾಷೆ ಬಂದ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದರ ಬಗ್ಗೆ ಮಾಹಿತಿ ನೋಡೋಣ. ಇದು ಆಫೀಸಿಯಲ್ ಅಂತ Notification ಆಗಿದೆ. ಸುಮಾರು ಪೇಜ್ Notification ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ತಾವು ನೋಡ್ಕೋಬೋದು. ನೋಡಿ, ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಕೊಟ್ಟಿದ್ದಾರೆ. ಅಧಿಸೂಚನೆ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿ ಆಹ್ವಾನ ಕೊಟ್ಟಿದ್ದಾರೆ. ಇಲ್ಲಿ RPC ಮತ್ತು ಕೆ ಕೆ ಆರ್ ಎರಡು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇಲಾಖೆ ಹುದ್ದೆ ಹೆಸರು ಮತ್ತು ಸ್ಥಳೀಯರು ಅಂತ ಕೊಟ್ಟಿದ್ದಾರೆ. ಇದು ಇದು ಕೆ ಕೆ ಆರ್ ಹುದ್ದೆಗಾಗಿವೆ. ಇಲ್ಲಿ ಒಂಬತ್ತು ನೂರ ಐದು ಹುದ್ದೆ ಖಾಲಿವೆ. ಬಿ ಬಿ ಎಂ ಪಿಯಲ್ಲಿ ನೇರ ಪಾವತಿಯಡಿ ಕಾರ್ಯನಿರ್ವಹಿಸುತ್ತಿರುವ ಗ್ರೂಪ್ ಡಿ ಹುದ್ದೆಗಳು ಪೌರ ಕಾರ್ಮಿಕ ಹುದ್ದೆಯಾಗಿವೆ. ಹುದ್ದೆಗಳ ಹೆಸರು ಇಲ್ಲಿ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಅಂದರೆ ಕಾಸ್ಟ್ ವೈಸು ಎಷ್ಟೆಷ್ಟು ಹುದ್ದೆ ಖಾಲಿವೆ ಅಂತ ಕೂಡ ಕೊಟ್ಟಿದ್ದಾರೆ. ತಾವಿಲ್ಲಿ ನೋಡ್ಕೋಬೋದು ಅದನ್ನ. ಇಲ್ಲಿ ನೋಡಿ, ಒಂದು ನಿಮಿಷ. ಇಲ್ಲಿ ಪೌರ ಕಾರ್ಮಿಕರ ಹುದ್ದೆ ಅಂತ ಕೊಟ್ಟಿದ್ದಾರೆ. ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ನೂರ ಐವತ್ತಾಗಿದೆ. ಇಲ್ಲಿ ಒಟ್ಟು ಹುದ್ದೆ ಒಂಬತ್ತು ನೂರ ಐದು ಖಾಲಿವೆ. ಇಲ್ಲಿ ಇದು ಕೆ ಕೆ ಆರ್ ಹುದ್ದೆ ಆಗಿವೆ. ಒಟ್ಟು ಒಂಬತ್ತು ನೂರ ಐದು ಹುದ್ದೆ ಖಾಲಿವೆ. ಇತರೆ ಮಹಿಳೆ, ಗ್ರಾಮೀಣ, ಅಂಗವಿಕಲ, ತೃತೀಯ ಲಿಂಗ, ಮಾಜಿ ಸೈನಿಕ, ಕನ್ನಡ ಮಾಧ್ಯಮ ಯೋಜನೆ ನಿರಾಶ್ರಿತರ ಟೋಟಲಾಗಿ ಒಂಬತ್ತು ನೂರ ಐದು ಹುದ್ದೆ ಖಾಲಿವೆ ಇಲ್ಲಿ. ಹಾಗೆ ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿಕೊಂಡ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು. ಅಂದರೆ ಇವತ್ತೇ ಡೇಟ್ ಮುಗಿದಿತ್ತು, ಬಟ್ ಇವಾಗ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ. ಇಲ್ಲಿ ಇನ್ನೊಂದು ಪಿ ಡಿ ಎಫ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾಲಾವಕಾಶ ನೀಡ ನೀಡಲಾಗಿತ್ತು. ಪ್ರಸ್ತುತ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಘೋಷಣೆಯಾಗಿದ್ದು, ಮಾದರಿ ನೀತಿ ಸಂಹಿತೆ ಜಾ ಚಾಲ್ತಿಯಲ್ಲಿರುವುದರಿಂದ ಆಡಳಿತಾತ್ಮಕ ಕಾರಣದಿಂದ ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕಾಲಾವಕಾಶವನ್ನು ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿಸ್ತರಿಸಲಾಗಿದೆ ಎಂದು ಕೊಟ್ಟಿದ್ದಾರೆ. ಆಮೇಲೆ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ ಅಧಿಸೂಚನೆಯಲ್ಲಿರುವ ಅಂಶ ಯಾವುದೇ ಬದಲಾವಣೆ ಇರುವುದಿಲ್ಲ ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇಷ್ಟು ಹುದ್ದೆಗಳಾಗಿವೆ. ಇಲ್ಲಿ ಶೈಕ್ಷಣಿಕ ಅರ್ಹತೆ ಅರ್ಹತಾ ಷರತ್ತು ಕೊಟ್ಟಿದ್ದಾರೆ. ಭಾರತ ಇದೆಲ್ಲವೂ ಭಾರತೀಯನಾಗಿರಬೇಕು, ಬೃಹತ್ ಬೆಂಗಳೂರು ಕೆಲಸ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇದನ್ನು ಎಲ್ಲ ಓದ್ಕೊಳ್ಳಿ. ಇಲ್ಲಿ ಅನರ್ಹತೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ.
ಇಲ್ಲಿ ಜನ್ಮ ದಿನಾಂಕ, ಅಭ್ಯರ್ಥಿಗಳು ಭವಿಷ್ಯ ನಿಧಿ ಖಾತೆಯಲ್ಲಿ ನಮೂದಿಸಲಾದ ಜನ್ಮ ದಿನಾಂಕವನ್ನು ಪ್ರಕಟಿಸಿಕೊಟ್ಟಿದ್ದಾರೆ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ಬಗ್ಗೆ ಮಾಹಿತಿ ಕೊಟ್ಟಿರಲ್ಲಿ. ಶೈಕ್ಷಣಿಕ ವಿದ್ಯಾರ್ಹತೆ ನಿಗದಿಪಡಿಸಿಲ್ಲ ಎಂದು ಎಷ್ಟೇ ಶಾಲೆ ಆಗಿರಬೇಕಂತ ಕೊಟ್ಟಿಲ್ಲ. ಮತ್ತು ಕನ್ನಡ ಮಾತಾಡೋರು ಬಂದವರು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಕನ್ನಡ ಬಂದರೆ ಸಾಕು. ವಯೋಮಿತಿ ಐವತ್ತೈದರವರೆಗೆ ಕೊಟ್ಟಿದ್ದಾರೆ. ಕೆಲವು ಮೀಸಲಾತಿ ಇಲ್ಲಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಮೀಸಲಾತಿ ಕೆಟಗರಿ ಮೇಲೆ ಇರುತ್ತದೆ. ನಿಮ್ಮದು ಯಾವುದು ಕೆಟಗರಿ ಬರುತ್ತೆ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಮೀಸಲಾತಿ ಸಂಬಂಧಪಟ್ಟಂತ ಆಗಿರುತ್ತದೆ. ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ, ಅಂಗವಿಕಲ ಎಲ್ಲವನ್ನು ಕೊಟ್ಟಿದ್ದಾರೆ. ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಇದು ಒಂದಾಗಿದೆ. ಇನ್ನೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಕೆ ಕೆ ಆರದ್ದು, ಇದು ಸಾರಿ ಆರ್ ಪಿ ಸಿದು ಪೌರ ಕಾರ್ಮಿಕ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು ಆರ್ ಪಿ ಸಿ ನೋಟಿಫಿಕೇಶನ್ ಆಗಿದೆ. ಇಲ್ಲಿ ಒಟ್ಟು ಹುದ್ದೆ ಬಂದ್ಬಿಟ್ಟು ಹತ್ತು ಸಾವಿರದ ನಾಲ್ಕುನೂರ ಎರಡು ಹುದ್ದೆ ಖಾಲಿವೆ. ಬಿ ಬಿ ಎಂ ಪಿಯಲ್ಲಿ ನೇರ ಪಾವತಿಯಡಿ ಕಾರ್ಯನಿರ್ವಹಿಸುತ್ತಿರುವ ಗ್ರೂಪ್ ಡಿ ಹುದ್ದೆಗಳು ಪೌರ ಕಾರ್ಮಿಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ. ಪೌರ ಕಾರ್ಮಿಕರ ಹುದ್ದೆಗಳಂತ ಟೋಟಲ್ ವೇಕೆನ್ಸಿ ಹತ್ತು ಸಾವಿರದ ನಾಲ್ಕುನೂರ ಎರಡಾಗಿವೆ. ಇತರೆ ಹದಿನಾರು ನೂರ ಅರವತ್ತು ಹುದ್ದೆ ಖಾಲಿವೆ. ಮಹಿಳೆ ಮುನ್ನೂರ ಮೂರು ಸಾರಿ ಮೂರು ಸಾವಿರ ನಾಲ್ಕು ನಾಲ್ಕುನೂರ ಮೂವತ್ತಾರಿವೆ. ಗ್ರಾಮೀಣ ಎರಡು ಸಾವಿರ ಅರವತ್ತೈದು ಖಾಲಿವೆ, ಆರುನೂರ ಐದು. ಅಂಗವಿಕಲ ಐದುನೂರ ಇಪ್ಪತ್ತೆರಡಿವೆ. ತೃತೀಯ ಲಿಂಗ ನೂರ ಆರು ಹುದ್ದೆ ಖಾಲಿವೆ. ಮಾಜಿ ಸೈನಿಕ ಸಾವಿರದ ಮೂವತ್ತಾರಿವೆ. ಕನ್ನಡ ಮಾಧ್ಯಮ ಐದುನೂರ ಇಪ್ಪತ್ತಿವೆ. ಯೋಜನೆ ನಿರಾಶ್ರಿತರು ಐದುನೂರ ಹದಿನೇಳು. ಟೋಟಲಾಗಿ ಹತ್ತು ಸಾವಿರದ ನಾಲ್ಕುನೂರ ಎರಡು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ಇದು ಕೂಡ ಸೇಮ್ ಆಗಿದೆ, ಡೇಟ್ ಎಕ್ಸ್ಟೆಂಡ್ ಆಗಿದೆ, ತಾವು ನೋಡ್ಕೋಬೋದು. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ, ಯಾವ್ಯಾವ ಕಾಸ್ಟ್ ಏನಿದೆ ಅಂತ ಸೂಚನೆ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಅರ್ಜಿ ಅರ್ಜಿ ಭರ್ತಿ ಮಾಡುವ ಮೊದಲು ಅಧಿಸೂಚನೆಯನ್ನು ಸರಿಯಾಗಿ ಓದ್ಕೋಬೇಕಂತ ಕೊಟ್ಟಿದ್ದಾರೆ. ಇದು ಸುಮಾರು ಹದಿನಾಲ್ಕು ಪೇಜ್ ಪಿ ಡಿ ಎಫ್ ಇದೆ, ಎಲ್ಲವನ್ನು ಸರಿಯಾಗಿ ಓದ್ಕೊಂಡು ಅಪ್ಲೈ ಮಾಡೋಕ್ಕಾಗುತ್ತೆ. ಇಲ್ಲಿ ಅರ್ಹತಾ ಷರತ್ತು, ಅರ್ಹತೆಗಳು, ನೇಮಕಾತಿ ವಿಧಾನ ಕೊಟ್ಟಿದ್ದಾರೆ ಏನಿದೆ ಅಂತ. ಇಲ್ಲಿ ನೇಮಕಾತಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜನ್ಮ ದಿನಾಂಕ ಅಂತ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಶೈಕ್ಷಣಿಕ ವಿದ್ಯಾರ್ಹತೆ ನಿಗದಿಪಡಿಸಿರುವುದಿಲ್ಲ. ಕನ್ನಡ ಭಾಷೆ ಮಾತನಾಡುತ್ತಿರಬೇಕು. ಗರಿಷ್ಠ ವಯೋಮಿತಿ ಐವತ್ತೈದು ವರ್ಷ ಮೀರಿರತಕ್ಕದ್ದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ಬಗ್ಗೆ ಕೊಟ್ಟಿದ್ದಾರೆ. ಆಗಲೇ ಹೇಳಿದ ರೀತಿ ಕಾಸ್ಟ್ ಸಂಬಂಧಪಟ್ಟಂತೆ ಇಲ್ಲಿ ಮೀಸಲಾತಿಗಳು ಎಲ್ಲ ಇವೆ. ನಿಮ್ಮದು ಯಾವ ಕೆಟಗರಿ ಬರುತ್ತೆ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಇದು ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ. ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಅಧಿಸೂಚನೆ ಅಂತ ಎಲ್ಲವನ್ನು ಓದ್ಕೋಬೇಕಾಗತ್ತೆ. ಈ ಅಡ್ರೆಸ್ಗೆ ನೀವು ಪೋಸ್ಟ್ ಮೂಲಕ ಅರ್ಜಿ ಕಳಿಸಬೇಕಾಗಿರ್ತದೆ ಆಫೀಸಿಗೆ ಹೋಗಿ. ಇಲ್ಲಿ ನೋಡಿ, ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ವಾರ್ಡ್ ಸಂಖ್ಯೆ, ಕ್ರಮ ಸಂಖ್ಯೆ ಕೊಟ್ಟಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಗಿದೆ. ಪೌರ ಕಾರ್ಮಿಕರ ಹುದ್ದೆಗೆ ನೇಮಕಾತಿ ಅರ್ಜಿ. ಬೃಹತ್ ಬೆಂಗಳೂರು ವಿವಿಧ ವಾರ್ಡಲ್ಲಿ ಘನತ್ಯಾಜ್ಯ ನಿರ್ವಹಣಾ ಹಾಗೂ ಸ್ವಚ್ಛತಾ ಕಾರ್ಯಗಳ ನಿರ್ವಹಣೆ ಪಾಲಿಕೆಯಲ್ಲಿ ಡಿ ಪಿ ಎಸ್ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕಳಿಸ್ ನೀವು ಅಡ್ರೆಸ್ಸು, ಇದು ಅಡ್ರೆಸ್ ಆಗಿರ್ತದೆ. ಈ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಕಳಿಸ್ಬೇಕಾಗಿರ್ತದೆ. ಈ ಫಾರ್ಮ್ ಪ್ರಿಂಟ್ಔಟ್ ತಗೊಂಡು ಇಲ್ಲಿ ಫಿಲಪ್ ಮಾಡಿ ಒಂದು ಫೋಟೋ ಹಚ್ಚಿ ನಿಮ್ಮ ಹೆಸರು, ತಂದೆ ಹೆಸರು, ವಿಳಾಸ, ದೂರವಾಣಿ ಸಂಖ್ಯೆ, ಜನ್ಮ ದಿನಾಂಕ, ಜೆಂಡರು ಮತ್ತು ಪಾಲಿಕೆಯಿಂದ ಅಧಿಸೂಚನೆ ನಡೆಸಿದ ಎಷ್ಟು ವರ್ಷ ಕೆಲಸ ಮಾಡಿದ್ರೆ ಅದು ಈ ಎಲ್ಲವನ್ನು ಫಿಲಪ್ ಮಾಡಬೇಕಾಗತ್ತೆ. ಫಿಲಪ್ ಮಾಡಿ ಪೋಸ್ಟ್ ಮೂಲಕ ತಾವು ಅರ್ಜಿಯನ್ನು ಕಳಿಸ್ಬೋದು. ಎಲ್ಲ ಡಾಟಾ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ ಆಫ್ಲೈನ್ ಮೂಲಕ.
ಫಿಲಪ್ ಮಾಡಿ ಈ ಫಾರ್ಮನ್ನು ಪೋಸ್ಟ್ ಆಫೀಸ್ಗೆ ಹೋಗಿ ಎನ್ವೆಲಪ್ ತೊಗೊಂಡು ಪೋಸ್ಟ್ ಮೂಲಕ ಅಡ್ರೆಸ್ಸಿಗೆ ಕಳಿಸ್ಬೇಕಾಗಿರ್ತದೆ. ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಇದೊಂದು ಸಣ್ಣ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.